ಹಾಯ್ ಗೈಸ್, ಎಲ್ಲರಿಗೂ ಕೂಡ welcome back ಅಂತ ಹೇಳ್ಬೋದು. ನಮ್ಮ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಈ ವಾರದ ಒಟ್ಟಾರೆಯಾಗಿ ಎಲ್ಲ ಟಾಸ್ಕ್ಗಳು ಕೂಡ ಮುಕ್ತಾಯಗೊಂಡಿವೆ ಅಂತ ಹೇಳ್ಬೋದು. ಒಟ್ಟಾರೆ ನಾವು ಐದು ಟಾಸ್ಕ್ ಇರ್ತವೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ವಿ, ಆದ್ರೆ ಕೇವಲ ನಾಲ್ಕು ಟಾಸ್ಕ್ ಅಲ್ಲಿ ಆ, ಒಂದು ಈ ವಾರದ ಎಲ್ಲ ಟಾಸ್ಕ್ ಗಳನ್ನ ನಮ್ಮ ಬಿಗ್ ಬಾಸ್ ಮುಗಿಸಿದ್ದಾರೆ ಅಂತ ಹೇಳ್ಬೋದು. ನಾಲ್ಕನೇ ಟಾಸ್ಕ್ ನಲ್ಲಿ ಇಬ್ಬರು ಜನ ಕಂಟೆಸ್ಟೆಂಟ್ಗಳು ಗೆಲ್ಲೋದ್ರ ಮೂಲಕ ಸೇವ್ ಕೂಡ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಈಗ ನೇರವಾಗಿ ವಿಷಯಕ್ಕೆ ಬರೋಣ. ಈ ವಾರದ ಎಲ್ಲ ಟಾಸ್ಕ್ಗಳು ಕಂಪ್ಲೀಟ್ ಆದ್ಮೇಲೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆಗಿರುವಂತಹ ಸ್ಪರ್ಧಿಗಳ ಸಂಖ್ಯೆ ಆರು ಅಂತಾನೆ ಹೇಳ್ಬೋದು. ಹಾಗಾದ್ರೆ ಯಾವೆಲ್ಲ ಆ ಆರು ಜನ ಸ್ಪರ್ಧಿಗಳು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆಗಿದ್ದಾರೆ ಅನ್ನುವಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗ್ಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಹಾಗಾದ್ರೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಒಂದು ರೂಲ್ಸ್ ಪ್ರಕಾರ ನೋಡ್ಲಿಕ್ಕೆ ಹೋದ್ರೆ ಐದು ಜನ ನಾಮಿನೇಟ್ ಆಗ್ಬೇಕಾಗಿತ್ತು, ಆದ್ರೆ ಆರು ಜನ ನಾಮಿನೇಟ್ ಆದ್ರು ಅಂತಾನೆ ಹೇಳ್ಬೋದು. ಅದು ಕೂಡ ಯಾವ ಕಾರಣಕ್ಕಾಗಿ ಎಲ್ಲದರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ನಾಮಿನೇಟ್ ಆಗಿರುವಂತಹ ಸ್ಪರ್ಧಿ ಯಾರಪ್ಪ ಅಂದ್ರೆ ಚೈತ್ರಾ ಕುಂದಾಪುರ ಅಂತ ಹೇಳ್ಬೋದು. ಚೈತ್ರಾ ಕುಂದಾಪುರ ಅವರು ಮೊದಲನೇ ಟಾಸ್ಕ್ ಅನ್ನ ಸೋಲೋದ್ರ ಮೂಲಕ ಅವರು ನಾಮಿನೇಟ್ ಆಗಿರುವಂತಹ ಮೊದಲನೇ ಸ್ಪರ್ಧಿ ಅಂತಾನೆ ಹೇಳ್ಬೋದು. ಇನ್ನು ಎರಡನೇದಾಗಿ ನಾಮಿನೇಟ್ ಆಗಿರುವಂತಹ ಸ್ಪರ್ಧಿ ನಮ್ಮ ಮಾಳು ನಿಪನಾಳ್ ಅಂತಾನೆ ಹೇಳ್ಬೋದು. ಮಾಳು ನಿಪನಾಳ್ ಅವರು ಕೂಡ ಈ ವಾರ ಬಿಗ್ ಬಾಸ್ ಮನೆಯಿಂದ ಆ, ಆಟವನ್ನು ಆಡಿದಂತ ಎರಡನೇ ಟಾಸ್ಕ್ ನಲ್ಲಿ ಆ ಒಂದು ಕ್ಯಾಪ್ಟನ್ ಆಗಿರುವಂತ ಕಾರಣ ಅವರ ಒಂದು ತಂಡ ಸೋಲ್ತು. ಆ ಒಂದು ಕಾರಣದಿಂದಾಗಿ ನಮ್ಮ ಎರಡನೇ ಟಾಸ್ಕ್ ನಲ್ಲಿ ಸೋತಂತ ನಮ್ಮ ಮಾಳು ನಿಪನಾಳ್ ಅವರು ಕೂಡ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ಎರಡನೇದಾಗಿ ನಾಮಿನೇಟ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಮೂರನೇದಾಗಿ ನಾಮಿನೇಟ್ ಆಗಿರುವಂತಹ ಸ್ಪರ್ಧಿ ನಮ್ಮ ಸ್ಪಂದನ, ನಾಲ್ಕನೇದಾಗಿ ನಾಮಿನೇಟ್ ಆಗಿರುವಂತಹ ಸ್ಪರ್ಧಿ ನಮ್ಮ ಅಶ್ವಿನಿ ಗೌಡ ಅಂತಾನೆ ಹೇಳ್ಬೋದು. ಈ ಒಂದು ಮೂರನೇ ಟಾಸ್ಕ್ ಅಂದ್ರೆ ಬ್ಯಾರಲ್ ನಲ್ಲಿ ನೀರನ್ನ ಸ- ಸಂಗ್ರಹ ಮಾಡಿಟ್ಟುಕೊಳ್ಳುವಂತ ಟಾಸ್ಕ್ ಅಲ್ಲಿ ಒಂದು ರೀತಿಯಾಗಿ ತುಂಬಾನೇ ಗೊಂದಲ ಇದ್ದಂತ ಕಾರಣ ಈ ಒಂದು ಟಾಸ್ಕ್ ನ ನಮ್ಮ ಬಿಗ್ ಬಾಸ್ ರದ್ದು ಮಾಡಿದ್ದಾರೆ. ಯಾವುದೇ ರೀತಿಯಾಗಿ ರಿಸಲ್ಟ್ ಬಂದಿಲ್ಲ. ಆ ಒಂದು ಕಾರಣದಿಂದಾಗಿ ಒಬ್ಬರು ಸೇವ್ ಆಗಬೇಕಾದ ಸ್ಪರ್ಧಿ ಕೂಡ ಈ ವಾರದ ನಾಮಿನೇಷನ್ ಲಿಸ್ಟ್ ನಲ್ಲಿ ಬಂದು ಕುಳಿತುಕೊಂಡ್ರು. ಈ ಒಂದು ಟಾಸ್ಕ್ ರದ್ದಾಗಿರುವಂತ ಕಾರಣ ಆ ಒಂದು ಕಾರಣದಿಂದಾಗಿ ಮೂರನೇ ಟಾಸ್ಕ್ ರದ್ದಾಗಿರುವಂತ ಕಾರಣದಿಂದಾಗಿ ಸ್ಪಂದನ ಅವರು ಮೂರನೇದಾಗಿ ನಾಮಿನೇಟ್ ಆದರೆ ನಾಲ್ಕನೇದಾಗಿ ನಾಮಿನೇಟ್ ಆಗಿರುವಂತಹ ಸ್ಪರ್ಧಿ ನಮ್ಮ ಅಶ್ವಿನಿ ಗೌಡ ಅಂತಾನೆ ಹೇಳ್ಬೋದು. ಒಟ್ಟಾರೆಗೆ ಮೂರನೇ ಟಾಸ್ಕ್ ಆದ್ಮೇಲೆ ಅವ- ನಾಲ್ಕು ಜನ ನಾಮಿನೇಟ್ ಆದ್ರು ಅಂತಾನೆ ಹೇಳ್ಬೋದು. ಇನ್ನು ಮ್, ನಾಲ್ಕನೇ ಟಾಸ್ಕ್ ನ ವಿಚಾರಕ್ಕೆ ಬರೋದಾದ್ರೆ ನಾಲ್ಕನೇ ಟಾಸ್ಕ್ ನಲ್ಲಿ ಇಬ್ಬರು ಜನ ಕ್ಯಾಪ್ಟನ್ ಗಳನ್ನ ನಮ್ಮ ರಾಶಿಕಾ ಶೆಟ್ಟಿ ಅವರು ಮಾಡಿದ್ರು. ಗಿಲ್ಲಿ ಹಾಗೆ ರಘು, ಅದರ ಜೊತೆಗೆ ನಮ್ಮ ರಜತ್ ಹಾಗೆ ಧನುಷ್ ಅಂತಾನೆ ಹೇಳ್ಬೋದು. ಇವರಿಬ್ಬರು ಕೂಡ ಈ ಒಂದು ನಾಲ್ಕನೇ ಟಾಸ್ಕ್ ನ ಆಡ್ಬೇಕಾಗಿತ್ತು. ನಾಲ್ಕನೇ ಟಾಸ್ಕ್ ನಲ್ಲಿ ಸೋಲೋದ್ರ ಮೂಲಕ ಧನುಷ್ ಹಾಗೆ ರಜತ್ ಅವರು ಇಬ್ಬರು ಕೂಡ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ಐದನೇದಾಗಿ ಮತ್ತು ಆರನೇದಾಗಿ ಇಬ್ಬರು ಕೂಡ ನಾಮಿನೇಟ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ನಾಲ್ಕು ಟಾಸ್ಕ್ ನಲ್ಲಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ಒಟ್ಟಾರೆಯಾಗಿ ಇಬ್ಬರು ನಾಲ್ಕು ಜನ ಸ್ಪರ್ಧಿಗಳು ಸೋಲೋದ್ರ ಮೂಲಕ ನಾಮಿನೇಟ್ ಆದರೆ ಇನ್ನು ಇಬ್ಬರು ಜನ ಸ್ಪರ್ಧಿಗಳು ಈ ಒಂದು ಟಾಸ್ಕ್ ರದ್ದು ಆಗೋದ್ರ ಮೂಲಕ ಇಬ್ಬರು ಕೂಡ ನಾಮಿನೇಟೆಡ್ ಆದ್ರು ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ಆರು ಜನ ನಾಮಿನೇಟೆಡ್ ಆಗಿದ್ರು. ಅದರಲ್ಲಿ ಚೈತ್ರ, ಮಾಳು, ಸ್ಪಂದನ, ನಾಲ್ಕನೇದಾಗಿ ಅಶ್ವಿನಿ ಗೌಡ, ಅದರ ಜೊತೆಗೆ ನಮ್ಮ ಧನುಷ್ ಗೌಡ ಹಾಗೆ ರಜತ್ ಕಿಶನ್ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಆ ಆರು ಜನ ಸ್ಪರ್ಧಿಗಳು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಲು ನಾಮಿನೇಟೆಡ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಇದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಇರುವಂತಹ ಮಾಹಿತಿ ಅಂತಾನೆ ಹೇಳ್ಬೋದು. ಈ ಒಂದು ಆರು ಜನ ನಾಮಿನೇಟೆಡ್ ಆಗಿರುವಂತಹ ಸ್ಪರ್ಧಿಗಳಿಗೆ ಈ ಇವತ್ತು ಬುಧವಾರ ರಾತ್ರಿ ಹನ್ನೊಂದು ಗಂಟೆ ವೋಟಿಂಗ್ ಲೈನ್ಸ್ಗಳು ಆನ್ ಆಗ್ತವೆ ಅನ್ನುವಂತ ಮಾಹಿತಿ ಬಂದಿದೆ. ಆನ್ ಆದ್ಮೇಲೆ ಆ ವೋಟಿಂಗ್ ಲೈನ್ಸ್ಗಳನ್ನು ಬೇಗ ಬೇಗ ನಿಮ್ಮ ಫೇವರೇಟ್ ಸ್ಪರ್ಧೆಗೆ ವೋಟ್ ಹಾಕಿ ಅಂತ ಕೇಳ್ಕೊಳ್ತಾ, ನಿಮ್ಮ ಪ್ರಕಾರ ಈ ಒಂದು ಆರು ಜನ ನಾಮಿನೇಟೆಡ್ ಆಗಿರುವಂತಹ ಸ್ಪರ್ಧಿಗಳ ಪೈಕಿ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕು ಎಂಬುದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಜೊತೆಗೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು.